ಜನ ಸಾಧು ಶರಣರು ಸಂತರು ನಾವೇನಪ್ಪ ಅಂದ್ರೆ ಪೀರ್ ಪಾಷ ದರ್ಗಾಕ್ಕೆ ನಾವು ಬಸವ ಕಲ್ಯಾಣಕ್ಕೆ ಪಾದಯಾತ್ರೆ ಬರ್ಲಿಕ್ಕತ್ತೀವಿ ಅಂತ ನಮಗ ಒಂದಿಂದ ಗೊತ್ತಾಯ್ತು ನಮಗೆ. ಪೀರ್ ಪಾಷ ದರ್ಗಾ ಎಲ್ಲಿ? ಪೀರ್ ಪಾಷ ದರ್ಗಾ ನಾವು ನೋಡಿದ್ವಿ. ಪೀರ್ ಪಾಷ ದರ್ಗಾ ಅಂತ ಅವ್ರೇನು ಸುದ್ದಿ ಮಾಡ್ಕೊಂಡು ಪೀರ್ ಪಾಷ ದರ್ಗಾ ಅದು ಬಸವಣ್ಣನವರ ಅನುಭವ ಮಂಟಪ ಅಂತದ. ಬಸವಣ್ಣನವರು ಇದೇ ಪೀರ್ ಪಾಷ ಇದ್ರೊಳಗೆ ಅವ್ರು ಮೀಟಿಂಗ್ಗಳು ಮಾಡ್ತಿದ್ರು. ಅಲ್ಲಂ ಪ್ರಭುವರು ಕೂಡ್ತಿದ್ರು. ಸುದ್ದಿ ಶುರು ಮಾಡಿದ್ರು ಅವರು. ಪೀರ್ ಪಾಷ ದರ್ಗಾ ಅಂತೇಳಿ ಚಲೋ ಹಮ್ ದೇಖಿ ಅಂತ ನಾವು ಇಲ್ಲಿ ಬಂದು ಪೂರ ದಲಿತ 80 ನಾವು ಬಂದು ಅಲ್ಲಿಂದ ಲೈವ್ ಮಾತಾಡಿದೀವಿ. ಪೀರ್ ಪಾಷ ದರ್ಗದೊಳಗೆ ಪೂರ ಪೊಲೀಸ್ ಸೆಕ್ಯೂರಿಟಿ ಇತ್ತು, ಕರ್ನಾಟಕ ಪೂರ ಟೀಮ್ ಆಗಿತ್ತು. ಇಲ್ಲಿ SP ನನಗೆ ಮಟ್ಟಿಗೆ ನಮ್ಮ ಮಹೇಶ್ ಮೆಂಗಡವರು ಅಡಿಷನಲ್ SP ಇದ್ರು.
ಮಹೇಶ್ ಮೆಂಗಡೆ.
ಅಡಿಷನಲ್ SP ಇದ್ರು. SP
ನಮ್ದು ಇವ್ರು.
ಇದಿರ್ತಪ್ಪ ನಮ್ಮ ಬೆಸ್ಟ್ ಆಫೀಸರ್, ಭಾಳ ಬೆಸ್ಟ್ ಆಫೀಸರ್. ಅವ್ರಿಗೆ ಹೇಳಿದ್ವಿ, ನಮ್ಮದು ಮಹಾನ್ ಪ್ರಸಿದ್ಧ ಸ್ವಾಮೀಜಿ ಹಿಮಾಲಯ ಪರ್ವತದಲ್ಲಿ ತಪಸ್ಸು ಮಾಡಿ ಅಲ್ಲಿಂದ ಮೈ ಬೆಚ್ಚ ಮಾಡೋ ಸಲ ಕರ್ನಾಟಕ ಬಂದನವ, ಅಲ್ಲ ಆಂದೋಲನದವ. ಆ ಸ್ವಾಮಿ ನೇತೃತ್ವದಾಗ 300-400 ಜನ ಸ್ವಾಮಿಗಳು ಬರ್ತಾರಂತ ನಾವು ಬರ್ಲಿಕ್ಕತ್ತಿದ್ದೀವಿ ಅಲ್ಲಿ. ಮತ್ತು ಬಸವ ಕಲ್ಯಾಣದಾಗ ಏನಾದ್ರು ಸಿಕ್ಕರು ಅಂದ್ರೆ ನಾವು ಅಷ್ಟು ಈಜಿ ಬೀಳೋದಿಲ್ಲ, ನೀವೇನು ವ್ಯವಸ್ಥೆ ಮಾಡ್ಕೋತೀರಿ ಮಾಡ್ಕೊ ಅಂತೇಳಿ ಪೊಲೀಸರಿಗೆ ಫೋನ್ ಮಾಡಿ ನಾವೊಂದು 4-5 ಗಾಡಿ ತೊಗೊಂಡು ಬಂದ್ವಿ. ನಾವು ಸಹ ನಮ್ಮ ಶ್ರೀಕಾಂತ್ ಇದ್ದರು, ನಾವು ಪೂರ ಬಂದಿದ್ದೀವಿ. ಯಾರು ಬಂದಿರಲಿ, ಸುದ್ದಿ ಆಯ್ತಿರ್ಲಿ. ನಮ್ಗೆ ಅಲ್ಲೇ ಪೊಲೀಸ್ ವ್ಯಾನ್ಗಳು ಪೂರ ಹುಮನಾಬಾದ್ ಆ ಬ್ರಿಡ್ಜ್ ಕೆಳಗೆ ಪೂರ ನಿಂದ್ರಿಸ್ಬಿಟ್ರು. ಇಲ್ಲ ಸರ್, ದಯಮಾಡಿ ನೀವು ಬರ್ಲಿಕ್ಕೆ ಹೋಗ್ಬೇಡ್ರಿ, ಎಲ್ಲ ಒಂದ್ ಕಡೆ ಊಟದ ವ್ಯವಸ್ಥೆ ಮಾಡ್ತೀನಿ, ನಿಮ್ಗೆ ಊಟ ಮಾಡ್ಕೊಂಡು ಫಸ್ಟ್ ಕ್ಲಾಸ್ ಟೀ ಕುಡಿದು ರೆಸ್ಟ್ ಮಾಡ್ಕೊಂಡು ಗುಲ್ಬರ್ಗಕ್ಕೆ ವಾಪಸ್ ಹೋಗ್ಬಿಡ್ರಿ. कोई माइकल एक स्वामी को हम नहीं छोड़ेंगे ಬಸವ ಕಲ್ಯಾಣ. ನಾವು ಇಲ್ಲಿ ಬಂದಿದ್ದೀವಿ, ಇವ್ರಿಗೆ ಹೇಳಿದ್ವಿ ಪೂರಾ ಟೀಮ್ಗೆ, आप कोई डरना नहीं है, ಯಾರು ಹೆದರುವ ಅವಶ್ಯಕತೆ ಇಲ್ಲ, ಎಲ್ಲರೂ ಒಂದಾಗಿ ಕೆಲಸ ಮಾಡ್ಬೇಕಾಗ್ತಂತೆ. ಈ ಥರದ ಅನೇಕ ಘಟನೆಗಳು ನಮ್ಮೆದುರಿಗೆ ಬರ್ಲಿಕ್ಕತ್ತದು, ನಾವೆಲ್ಲ ನೋಡ್ಕತ್ತಿದ್ದೀವಿ. ಅಧಿಕಾರ ಅದ ಅಂದ ತಕ್ಷಣ ಮನ್ಸಿಗೆ ಬಂದಂಗೆ ಮಿಸ್ಯೂಸ್ ಮಾಡ್ಕೊಳ್ಳೋದು ಅದು ಆಗಬಾರ್ದು ಅಂತ. ಈಗ ಹೆಂಗಾಗ್ಯದಂದ್ರೆ ಭಾಳ ದೊಡ್ಡ ಚಿಂತೆ ಮಾಡುವಂಥ ಈ ಸಮಯ ಶೋಷಿತ ಸಮಾಜದವ್ರು ಎದುರಿಗಿದ್ದು, ಇಡೀ ಶೂದ್ರ ಸಮುದಾಯದ ಎದುರಿಗಿದ್ದು ಅಂತ. ಈ ಶೂದ್ರ ಅಂದ ತಕ್ಷಣ ಏನ್ ತಿಳ್ಕೊಂಡ್ಬಿಡ್ತಾರೆ ಜನಗಳು ಅಂದ್ರೆ ಹೊಲೆಯರು ಮತ್ತು ಮಾದ್ರ ಅಂತ ಹೇಳ್ತಾರೆ. ಎರಡೇ ಕಣ್ಣಿಗೆ ಬಂದು ನೀಲಿ ಚಾಲ ಅಂತ ಹೊಲ ಮಾದ್ರ ಯಾರೋ ಇರ್ಬೋದು ಅಂತ ಹೇಳ್ತಾರೆ. OBC ಎಷ್ಟು ಜನಗಳು ಅದನ್ನು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಹೇಳ್ತಾರೆ. OBC ಒಳಗೆ ಅದರ್ ಬ್ಯಾಕ್ವರ್ಡ್ ಕ್ಯಾಸ್ಟ್ ಅಂತ ಬರ್ತಿರ್ತಾವ. ಅದ್ರೊಳಗ OBC ಅಂತ ಬರಲ್ಲ, OBC ಎಲ್ಲ ಶೂದ್ರ ಅಂತ ಇವ್ರಿಗೆ ಯಾರಿಗೂ ಗೊತ್ತಿಲ್ಲ. ಇದು OBC unity ಅನ್ನೋದು ಉತ್ತರ ಭಾರತದಲ್ಲಿ ಭಾಳ ಸ್ಟ್ರಾಂಗ್ ಯೂನಿಟಿ ಅದ. ಈ ದಕ್ಷಿಣ ಭಾರತದೊಳಗೆ OBC ಅಂದ ತಕ್ಷಣ ಯಾವುದೋ ಕುರುಬ ಇರ್ತದ, ನಾವು ಕುರುಬ ಪೈಕಿ ರೀ, ನಾವು ಹಿಂದೂಗಳು ರೀ. ಯಾವುದೋ ಕಬ್ಬಲಿಗ ಇರ್ತದ, ನಾವು ಕಬ್ಬಲಿಗ ಇರ್ಬೇಕು, ನಾವು ಅಂಬಿಗರ ಚೌಡಯ್ಯನವ್ರಿ. ನಮ್ಗೆ ಅವ್ರಿಗೆ ದಲಿತರಿಗೆ ಸಂಬಂಧ ರೀ.
ಯಾವ್ದಾವ್ದೋ ಸಣ್ಣ ಸಣ್ಣ ಚಾನಲ್ ಎಲ್ಲ ಇರ್ತಾರೆ, ನೈ ನೈ ಹಮಾರ ಅಲ್ಲ, ಹಮ್ ಹಿಂದೂ ಹಿಂದೂ ಅಂತ ಹಿಂದೂಗಳು ಹಾಕೊಳ್ಳಲ್ಲ ನಿಮ್ಗೆಲ್ಲರಿಗೆ. ಮೊನ್ನೆ ಟಿವಿ ಡಿಬೇಟ್ನ ನೋಡಿದಿರೋದ, ಟಿವಿ ಡಿಬೇಟ್ ಆಯ್ತದ್ರೊಳಗ ಶ್ರೀರಾಮಚಂದ್ರ ಬಗ್ಗೆ ಇವ್ರಿಗೆ ಯಾಕೆ ಬಿಡ್ಬೇಕಂತ ಹೇಳೋ ಮಾತು ಡೈರೆಕ್ಟ್ ಮಾತಾಡಿದ್ರು. ಯಾರು ವಕೀಲ್ ಕ್ವಶನ್ ಮಾಡ್ತಿರ್ತಾರ, ದಲಿತರಿಗೆ ಯಾಕೆ ಅವಕಾಶ ಕೊಡಲ್ಲ ಅಂದ್ರೆ ಅವ್ರು ಸ್ವಾಮಿ ಹೇಳ್ತಾರೆ, ಯಾವ ನಾವು ಕೂತಿರೋ ಡಿಬೇಟ್ ನಡೀತಿರ್ತಾರೆ, ಯಾಕೆ ಬಿಡ್ಬೇಕ್ರಿ ಅವ್ರಿಗೆ? ದಲಿತರಿಗೆ ಯಾಕೆ ಬಿಡ್ಬೇಕು? ದಲಿತರು ಅಷ್ಟೇ ಅಲ್ಲ, ಲಿಂಗಾಯತರು ಒಳಗೆ ಬಿಟ್ಟಿಲ್ಲ ನಾವು. ದಲಿತರು ಅಷ್ಟೇ ಅಲ್ಲ, ಲಿಂಗಾಯತರು ಕೂಡ ಒಳಗೆ ಬಿಡಲ್ಲ, ಅವರು ಲಿಂಗಾಯತರು ಕೂಡ ಹಿಂದೂಗಳಲ್ಲ. ಒಬ್ಬ ಡಿಬೇಟ್ ಟಿವಿದೊಳಗೆ ನೋಡೋಂಥ ಡಿಬೇಟ್ ಒಬ್ಬನ ಹೇಳ್ತಿರ್ತಾರೆ ಅಂದ್ರೆ ಇಷ್ಟೊಂದು ಘಮಂಡಿ, ಇಷ್ಟೊಂದು ಅಹಂ ತುಂಬ ತುಳ್ಕೊಳ್ಕತ್ತ ಇವರಿಗೆ. ಸ್ವಲ್ಪ ದಿನ ಪವರ್ ಇದ್ದೀನಿ ಅಲ್ಲೇ, ಸ್ವಲ್ಪ ದಿನ ಕೇಂದ್ರ ಸರ್ಕಾರ ನಿಮ್ ಕೈ ಅದ ತಕ್ಷಣ ಪೂರ ಪೂರ ಮನಸ್ಸಿಗೆ ಬಂದಾಗ ಮಾಡ್ಲಿಕತ್ತಿದ್ರು ನಂತರ ನಾವು ಸುಮ್ಮನೆ ಆಗ್ತದ್ರೊಳಗ 2024 ಚುನಾವಣೆ ಬರಲಿ, 2024 ಚುನಾವಣೆಗೆ ನಾವು ಏನಾದ್ರು ಗೆದ್ದು ಬಿಟ್ಟು ಅಂದ್ರೆ 2025ಕ್ಕೆ, 2025 ತಮ್ಗೆ ಗೊತ್ತಿರಲಿ, 2025ಕ್ಕೆ RSS ಹುಟ್ಟಿ 100 ವರ್ಷ ಆಗ್ತದೆ, 100 ಇಯರ್ಸ್ ಕಂಪ್ಲೀಟ್ ಹೋಗ್ತದೆ. ಆ 100 ಇಯರ್ ಕಂಪ್ಲೀಟ್ ಮಾಡ್ಬೇಕಾಗಿದ್ರೆ ಹ್ಯಾಂಗ ಮಾಡ್ಬೇಕು? ಇಡೀ ಜಗತ್ತು ನೋಡ್ಬೇಕಂತ ಅವ್ರು ಕಲ್ಪನೆ ಅವ್ರದ್ದು ಹೇಳ್ತೀನಿ ನಿಮ್ಗೆ. ಪೂರ ದಲಿತ ಜನಕ್ಕೆ ಟೀಮ್ RSS agenda. ये नरेंद्र मोदी जी, मैं ओबीसी हूँ, मैं भी गरीब का खानदान का हूँ, ऐसा हूँ ऐसा ಅಂತಲ್ಲ. ನಿನ್ನೆ ಮೊನ್ನೆ ರಾಹುಲ್ ಗಾಂಧಿ ಒಂದು ಮಾತು ಹೇಳಿದ್ರಲ್ಲಿ ಅವ್ರದ್ದು ಯಾರು ನ್ಯಾಯ ಯಾತ್ರಾ ಎದುರೊಳಗಲ್ಲಿ ये नरेंद्र मोदी जी ये OBC ಅಲ್ಲ. ಒಂದು ನರೇಂದ್ರ ಮೋದಿಜಿ ಜನರಲ್ ಕ್ಯಾಟಗರಿ, ಹುಟ್ಟೋದು ಜನರಲ್ ಕ್ಯಾಟಗರಿ ಒಳಗ, ಬೆಳೆದದ್ದು ಜನರಲ್ ಕ್ಯಾಟಗರಿ ಒಳಗ. ಇವರು ಸರ್ಕಾರ ಬಂದಂತಾರಪ್ಪ ಅಂದ್ರ ಅವ್ರ ಜಾತಿ ಏನಪ್ಪ ಅಂದ್ರ OBC ಅಂತ ಕನ್ವರ್ಟ್ ಮಾಡೋದು ನರೇಂದ್ರ ಮೋದಿ ಈ OBC leader ಅಂತ ಹೇಳ್ಕೊಂತ ತಿರುಗಾಡ್ಕೊತಿದ್ದು ಜನಗಳಿಗೆ ಮರಳು ಮಾಡೋದು ಕೆಲಸ ಇವತ್ತು ನಮ್ಮ ಭಾರತದ ಪ್ರಧಾನಮಂತ್ರಿಗಳ ಕಡೆಯಿಂದ ಆಗಲ್ಕತ್ತದೆ. ಇಂಥ ನರೇಂದ್ರ ಮೋದಿ ಅಂಡ್ ಕಂಪನಿ ಒಬ್ಬ ನರೇಂದ್ರ ಮೋದಿಗೆ ಮುಂದಿಟ್ಕೊಂಡು ಸಂಘ ಪರಿವಾರದ ಯಾವ ತರ ಆಟ ಆಡ್ಕತ್ತಾರ ಅಂದ್ರೆ ನರೇಂದ್ರ ಮೋದಿಜಿ OBCನ, ನರೇಂದ್ರ ಮೋದಿಜಿ ಬ್ಯಾಕ್ವರ್ಡ್ ಅದನ, ಒಬ್ಬ ಬ್ಯಾಕ್ವರ್ಡ್ ಏನಪ್ಪ ಅಂದ್ರೆ ದೇಶದ ಪ್ರಧಾನಮಂತ್ರಿಗಳು ಮಾಡಿದೀವಿ ಅಂತ ತಿಳ್ಕೊಂಡು ಈ ನರೇಂದ್ರ ಮೋದಿ ಮುಂದಿಟ್ಟು RSS ನವರು ತಮ್ಮ ಅಜೆಂಡಾ ಇಂಪ್ಲಿಮೆಂಟ್ ಮಾಡ್ಕೊಂಡು ತಿರುಗಾಡ್ಕೊತದಾರೆ. 2025ನೇ ಇದಕ್ಕೇನಪ್ಪ ಅಂದ್ರೆ 100 ವರ್ಷ ಆಗ್ತದೆ RSS ಹುಟ್ಟಿ. ಆ 100 ವರ್ಷದ ಸಂಭ್ರಮ ಹೆಂಗಿರ್ಬೇಕಂದ್ರೆ ಇಡೀ ಜಗತ್ತು ನೋಡ್ಬೇಕು. ಇಡೀ ಜಗತ್ತು ಹ್ಯಾಂಗ್ ನೋಡ್ಬೇಕಂದ್ರೆ ಈ ಇಂಡಿಯಾ ಅನ್ನೋದು ಹಿಂದೂ ರಾಷ್ಟ್ರ ಅಂತ ಡಿಕ್ಲೇರ್ ಮಾಡ್ಬೇಕಂತ ಒಂದೇ ಒಂದು ಅಜೆಂಡಾ ಸದ್ಯ ಇರೋದವರಿಗೆ ಏ ಹಿಂದೂ ರಾಷ್ಟ್ರ ಮಾಡ್ತೀವಿ ಅಂತ ಹೇಳಿ ಸಂಕಲ್ಪ ಒಂದು ಅದ್ರಾಗ ರಾಮ ಮಂದಿರ ಕಟ್ಟಬೇಕಾಗಿತ್ತು, ಕಟ್ಟಿದ್ರಿ. ರಾಮ ಮಂದಿರ ಕಟ್ಟಬೇಕಾಗಿತ್ತು, ಕಟ್ಟಿದ್ರಿ ನೀವು. ಅಲ್ಲಿ ರಾಮ ಮಂದಿರ ಕಟ್ಟಿದ್ರಿ, ಏನ್ ಹೊಡೆದು ಕಟ್ಟಿದ್ರಿ? ಬಾಬರಿ ಮಸೀದ್ ಹೊಡೆದು ರಾಮ ಮಂದಿರ ಕಟ್ಟಿದ್ರಿ.
ನೀವೇನ್ ಮಾಡಿದ್ರಿ? ಏನ್ ಸಾಧಿಸಿದ್ರಿ ನೀವು ಅಲ್ಲಿ? ಒಬ್ಬ ಬಾಬರ್ ರಾಜರು, ಹಿಂದಿನ ಕಾಲದೊಳಗೆ ರಾಜರುಗಳವರಲ್ಲ, ಸುಲ್ತಾನ್ಗಳವರಲ್ಲ, ಪ್ರೈಮ್ ಮಿನಿಸ್ಟರ್ ಆಗಿನ ಕಾಲದವರಲ್ಲ. ನಿಮ್ಮ ರಾಜ್ಯ, ನನ್ನ ರಾಜ್ಯದೊಳಗೆ ಬೇಕಾಗಿಲ್ಲ ಹೊಡೆದು ಬಿಡೋದು ಖಲಾಸ್. ಯಾರು ಹೇಳಲ್ಲ. ಕಾನೂನು ರೂಲ್ಸ್ ಇಲ್ಲ, ರೆಗ್ಯುಲೇಷನ್ಸ್ ಇಲ್ಲ. ಒಬ್ಬ ರಾಜ ತನ್ನ ರಾಜ್ಯದೊಳಗೆ ತನಗೇನ್ ಬೇಕು, ತನ್ನ ಕಲ್ಪನೆಗೆ ಯಾವ ತರ ನನ್ನ ರಾಜ ನಡಿಬೇಕಂತ ಇರ್ತಾವನಿ, ಆ ನಿಟ್ಟಿನಲ್ಲಿ ನಡ್ಸ್ಕೊಂಡು ಹೋಗ್ತಿದ್ರು ಅವ್ರಲ್ಲಿ. ಬಾಬರಿ ಮಸೀದ್ ಕಟ್ಟಿದಂತಲ್ಲಿ ನೀವೇನ್ ಮಾಡಿದ್ರಿ? ಬಾಬರಿ ಮಸೀದ್ ಒಳಗ ಶ್ರೀರಾಮ ಮೂರ್ತಿ ಪ್ರಕಟ ಆಯ್ತು, ಹುಡ್ತದ ಎದ್ದು ಕೂತು. ಅರೆ, ಎಷ್ಟು ಹುಚ್ಚು ಮಾಡ್ತೀರಪ್ಪ ಮಕ್ಕಳಿಗೆ? ಒಳ್ಳೇದು ಕಲಿಸಿಲ್ಲ. ಸೈಂಟಿಫಿಕ್ ನಾಲೆಜ್ ಬರುವಂಗ ಮಕ್ಕಳು ಕಲಿಸಿ ನೀವು. ಶ್ರೀರಾಮ ಉದ್ಭವ ಆದ ನೋಡುತ್ತಲ್ಲಿ. 500 ವರ್ಷಗಳ ಸತತ ಹೋರಾಟ ನಮ್ಮದು. ಯಾರ ಸಂಗಡ ಹೋರಾಟ ಮಾಡಿದ್ರಿ ಬೋಳಿ ಮಕ್ಕಳೇ ನೀವೆಲ್ಲ? 500 ವರ್ಷಗಳ ಹೋರಾಟದ ನಂತರ ನಾವು ಶ್ರೀರಾಮ ಲಲ್ಲನಿಗೆ ಇದು ಮಾಡಿದ್ವಿ, ಲಲ್ಲ ಶ್ರೀರಾಮ ಲಲ್ಲ ಕುದುರಿಸಿದ್ರು. ಯಾರ ಜೊತೆ ಹೋರಾಟ ಮಾಡಿದ್ರಿ ನೀವು? ಯಾರ ಜೊತೆ ಹೋರಾಟ ಮಾಡಿದ್ರು? ಇದು ಇಡೀ ದೇಶ ಜನಗಳು ಕೇಳ್ಬೇಕಾಗ್ತದೆ ನಮಗೆ. ಬ್ರಿಟಿಷ್, ಈ ಬ್ರಿಟಿಷ್ಗಿಂತ ಮೊದಲು ಏನು ಈ ದೇಶದೊಳಗೆ ಮುಸ್ಲಿಂ ರಾಜರುಗಳು ಬಂದ್ರು. ಮುಸ್ಲಿಂ ರಾಜರು ಗುಲಾಮಗಿರಿ ಮಾಡಿದ್ರು ಯಾವನು? ಮುಸ್ಲಿಂ ರಾಜರು ಗುಲಾಮಗಿರಿ ಮಾಡಿದ್ರು ನೀವೇ. ಈಗ ಪ್ರೆಸೆಂಟ್ ಸೆಂಟ್ರಲ್ ಇದ್ದ ಮಂತ್ರಿಗಳಾಗಿದ್ರಿ, ಪ್ರೈಮ್ ಮಿನಿಸ್ಟರ್ ಆಗಿದ್ರಿ, RSS ಕಟ್ಟಿದ್ರಿ, ಸಂಘ ಪರಿವಾರದ್ರಿ, ವಿಶ್ವ ಹಿಂದೂ ಪರಿಷತ್ ಇದ್ರಿ, ನೀವೇ. ಎಲ್ಲ ರಾಜರುಗಳು ಗುಲಾಮಗಿರಿ ಮಾಡಿದವ್ರು ನೀವೇ ಇದ್ದೀರಿ. ಎಲ್ಲ ರಾಜರುಗಳು ಗೈಡ್ ಮಾಡಿದವರು, ಓ ರಾಮ, ಓ ಸುಲ್ತಾನ್, ಓ ರಾಜ ಬಹುತ್ ಖತರ್ನಾಕ್, ಉನ್ಕೋ ಮಾರ್ನಾ, ಎಸ್ ಉನ್ಕೋ ಮಾರೇಂಗೆ. ನೀವೇ ಚಮಚಗಿರಿ ಮಾಡ್ಕೊಂಡು ಬಂದಿರಿ. ಎಲ್ಲಿ ತನಕ ಬಂದಿದ್ರು? ಟಿಪ್ಪು ಸುಲ್ತಾನ್ ತನಕ ಚಮಚಗಿರಿ ಮಾಡ್ಕೊಂಡು ಬ್ರಿಟಿಷರ್ ಬೂಟ್ ನಕ್ಕೊಂತ ಕೆಲಸ ಮಾಡಿದವ್ರು ನೀವೇ ಇದ್ದೀರಿ. ಇವ್ರೇನ್ ಹೇಳ್ತಿರ್ತಾರೋ, 500 ಸಾಲ್ ತಕ್ ಹಮಾರಾ ಯೇ ಹಮಾರ ಹೋರಾಟ ಅಂತ. ಎಲ್ಲಿ 500 ಸಾಲ ಹೋರಾಟ ಮಾಡೋದು? ಯಾವ ಹೋರಾಟ ಮಾಡಿದ್ರಿ ನೀವು? 500, 500 ವರ್ಷಗಳ ಹೋರಾಟದ ಫಲವಾಗಿ ಇವತ್ತು ರಾಮ ಮಂದಿರದ ರಾಮನ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ವಿ. ರಾಮನ ಮೂರ್ತಿನಪ್ಪ ಅದು ಪ್ರಾಣ ಪ್ರತಿಷ್ಠಾ ಅಂದ್ರೆ ಆ ಕಲ್ಲಿನೊಳಗ ಪ್ರಾಣ ತುಂಬೋದು. ಸ್ವಾಮಿಗಳು ಕರೆಸಿ ಆ ಕಲ್ಲಿನೊಳಗ ಪ್ರಾಣ ಪ್ರತಿಷ್ಠೆ ಮಾಡುದು ಅಂದ್ರೆ ರಾಮ ಪವರ್ಫುಲ್ ಆದ. ಯಾರಿಗೆ ಮಳ ಮಾಡೋದು ಮಕ್ಕಳು ಮಾಡ್ತಿರ್ತೀರಲ್ಲ? ಏನ್ ಇತಿಹಾಸ ಅದ್ರೊಳಗ? ಸುಪ್ರೀಂ ಕೋರ್ಟ್ ಯಾವನೋ ಒಬ್ಬ ಜಡ್ಜ್ ಮುಖಾಂತರ ಹೋಗಿ ಕುಂದಿರ್ಸಿರಲ್ಲಿ, ಸುಪ್ರೀಂ ಕೋರ್ಟ್ ಜಡ್ಜ್ ಮುಖಾಂತರ ಯಾವುದೇ ಎವಿಡೆನ್ಸ್ ಇಲ್ಲ ಅಲ್ಲಿ. ಸುಪ್ರೀಂ ಕೋರ್ಟ್ ಯಾವ್ದು ಬರೋ ದಾಖಲಾತಿಗಳಿಲ್ಲ ಅಲ್ಲಿ. ರಾಮ ಹುಟ್ಟಿದ್ ಗೊತ್ತಿಲ್ಲ, ಅವರಪ್ಪ ಯಾರು ಗೊತ್ತಿಲ್ಲ, ಅವ್ರ ಅವ್ರ ಗೊತ್ತಿಲ್ಲ, ಎಲ್ಲಿ ಪ್ಲೇಸ್ ಗೊತ್ತಿಲ್ಲ. ಆರ್ಡರ್ ಮಾಡಿಸ್ಬಿಡ್ತಾರೆ. ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಬರ್ತದೆ ಅಲ್ಲಿ. ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಮಾಡಿ ಬಂದು ಗುಂಡಾಗಿರಿ ಮುಖಾಂತರ ಬಂದ್ರೆ ರಾಮ ಮಂದಿರ ಕಟ್ತಿರಲಿ. ಇದು ನಿಮ್ಮ ಆಡಳಿತ. ಏನು ತೋರಿಸ್ಬೇಕಲ್ಲಕತ್ತಿರು? ಬೇರೆ ಬೇರೆ ಇದ್ದವ್ರಿಗೆ ಏನು ತೋರಿಸ್ಬೇಕಲ್ಲತ್ತೀರಿ? ಈಗ ಯುನೈಟೆಡ್ ಸಿವಿಲ್ ಕೋಡ್ ಈಗ ಬಿಲ್ ಜಾರಿ ಮಾಡ್ತಂತ ಯಾವುದೋ ಒಂದು ಸ್ಟೇಟ್ ಛತ್ತೀಸ್ಗಢ ಒಂದು ಯುನೈಟೆಡ್ ಸಿವಿಲ್ ಕೋಡ್ ಜಾರಿ ಮಾಡ್ಕೊಂಡ್ಬಿಟ್ರು. ಈಗ CAA ನಾವೇನಪ್ಪ ಅಂದ್ರೆ ಈಗ ಇಮಿಡಿಯೇಟ್ ಆಗಿ ಈಗ ನಾವು ಅದು ನಾವು ಡಿಕ್ಲೇರ್ ಮಾಡ್ತಂತೀರಿ. ಯಾರು ನಮ್ಮ ದೇಶದ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಡಿಕ್ಲೇರ್ ಮಾಡ್ಕೊಂಡ್ಬಿಟ್ರು. ಅದಕ್ಕಾಗಿ ಈ ಹಿಂದೆ ಬಹಳ ದೊಡ್ಡ ಪ್ರಮಾಣದ ಹೋರಾಟಗಳಾಗಿದ್ವು.
ಇವೆಲ್ಲ ಮಾಡ್ಕೊಂಡ್ಬಿಟ್ರಿ ಹಿಂದೂ ರಾಷ್ಟ್ರವನ್ನು ಒಂದು ಮಾಡೋ ಒಂದು ಲಾಸ್ಟ್ ಅಜೆಂಡಾ ಇವ್ರದ್ದು. ಹಿಂದೂ ರಾಷ್ಟ್ರ ಮಾಡ್ತೀರಪ್ಪ, ಏನದ ಹಿಂದೂ ರಾಷ್ಟ್ರ ಮಾಡಿ ಏನ್ ಮಾಡ್ಬೇಕು, ಏನ್ ತೋರಿಸ್ಬೇಕಾಗಿತ್ತು ನೀವು? ಹಿಂದೂ ರಾಷ್ಟ್ರದಾಗ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ನಾಲ್ಕು ನಾಲ್ಕು ವರ್ಣಗಳದಾವ. ಹಿಂದೂ ರಾಷ್ಟ್ರ ಮಾಡ್ತೀರಿ ಮಾಡ್ರಿ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಬ್ರಾಹ್ಮಣ ಟಾಪ್ ಆತನ, ಎಲ್ಲ ಅಡ್ಮಿನಿಸ್ಟ್ರೇಷನ್ ಅವನ ಕಡೆಗೆ, ಓದೋದು ಬರೋದೆಲ್ಲ ಪೂರ ಟಾಪ್ ಹೋಗೋರೆ, ಯೂನಿವರ್ಸಿಟಿ ಚಾನ್ಸಲರ್ ಅವರೇ, ಆ ಲೆಕ್ಚರ್ ಅವರೇ, ಪ್ರೊಫೆಸರ್ ಅವರೇ, ಸ್ಕೂಲ್ ಅವ್ರ ಅಂಡರ್ನಾಗ, ಗುಡಿಗಳು ಅಂಡರ್ ಎಲ್ಲ A to Z ಬ್ರಾಹ್ಮಣ. ಕ್ಷತ್ರಿಯ ಅಂದ್ರೆ ಪೂರಾ ಮಿಲಿಟರಿ, ಬಾರ್ಡರ್, ಪೂರಾ ಪೊಲೀಸ್ ಫೋರ್ಸ್ ಎಲ್ಲ, ಪೊಲೀಸ್ಗಳು, PSಗಳು, DSಗಳು, ಸರ್ಕಲ್ಗಳು, SPಗಳು, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ಗಳು, BSF, military ಗಿಲ್ಟ್ರಿ ಎಲ್ಲ ಕ್ಷತ್ರಿಯರು. ವೈಶ್ಯರಂದ್ರೆ ಅಂಬಾನಿ, ಅದಾನಿ, ಟಾಟಾ, ಬಿರ್ಲಾ ಈ ಟೀಮ್ ಅದಲ್ಲ, ಪೂರಾ ಬಿಸ್ನೆಸ್, ಪೂರಾ ಪೂರಾ ಬಿಸ್ನೆಸ್. ಹಿಂದೂ ರಾಷ್ಟ್ರ ಪರಿಕಲ್ಪನೆ ಹೇಳಿದ್ರೆ ಪೂರಾ ಬಿಸ್ನೆಸ್. ಶೂದ್ರರು, ಶೂದ್ರರು, ಶೂದ್ರರು. ಹಿಂದೂ ವರ್ಣ ವ್ಯವಸ್ಥೆ ಒಳಗೆ, ಜಾತಿ ಪದ್ಧತಿ ಒಳಗ ಶೂದ್ರರಿಗೆ ಶಿಕ್ಷಣದ ಹಕ್ಕಿಲ್ಲ. ಶೂದ್ರಿಗೆ ಎಲ್ಲಿ ಇಡ್ತೀರಿ ನಾವು? ಸ್ಕೂಲ್ ಕಾಲೇಜ್ ಬಿಡ್ತಿರಲ್ಲ ಅವರಿಗೆ. ಶೂದ್ರರಿಗೆ ಮತ್ತೆ ನೀವು ನಿಮ್ಮ ಮೂರು ಜನರು ಕೆಲಸ ಮಾಡ್ಬೇಕು, ನೀವು ಗುಲಾಮರ ನಿಮ್ಮ ಹತ್ರ ಇರ್ಬೇಕು. ಯಾವುದೇ ಉದ್ಯೋಗ ಇಲ್ಲ, ಸ್ಕೂಲ್ ಇಲ್ಲ, ಕಾಲೇಜ್ ಇಲ್ಲ, ಎಜುಕೇಶನ್ ಇಲ್ಲ, ನೌಕರಿ ಇಲ್ಲ, ಆಸ್ತಿ ಹಕ್ಕಿಲ್ಲ, ಒಳ್ಳೆ ಒಳ್ಳೆ ಬಟ್ಟೆ ಹಾಕಿಲ್ಲ, ಯಾರು ಯಾಕಂತ ಕೇಳುವಂತ ಹಕ್ಕಿಲ್ಲ. ಇದು ಒಂದ್ ಕಡೆ ಆದ್ರೆ ಜೈನರಿಗೆ ಎಲ್ಲಿ ಇಡ್ತೀರಿ ನೀವು? ಬುದ್ಧಿಸ್ಟ್ರಿಗೆ ಎಲ್ಲಿ ಇಡ್ತೀರಿ ನೀವು? ಮುಸಲ್ಮಾನರಿಗೆ ಎಲ್ಲಿ ಇಡ್ತೀರಿ ನೀವು? ಪಾರ್ಸಿಗಳಿಗೆ ಎಲ್ಲಿ ಇಡ್ತೀರಿ ನೀವು? ಸಿಖ್ರಿಗೆ ಎಲ್ಲಿ ಇಡ್ತೀರಿ ನೀವು? ಇವರೆಲ್ಲ ಎಲ್ಲಿ ಹೋಗ್ಬೇಕು? ಹಿಂದೂ ರಾಷ್ಟ್ರ ಮಾಡ್ಕತ್ತೆ ಅಂತ ಹೇಳ್ತೀಯ. ಯಾರಿಗೆ ಮಾಡ್ಬೇಕಂತ ಕೋಶಿಸ್ ಮಾಡ್ಕತ್ತಾರೆ ವಿಶ್ವ ಹಿಂದೂ ಪರಿಷತ್, RSS ಅವರು ನರೇಂದ್ರ ಮೋದಿ ಮುಖಾಂತರ ಮುಂದೆ ಮಾಡ್ಕೊಂಡಿವೆಲ್ಲ. ಇದು ಬಹಳ ಗಂಭೀರವಾದಂಥ ಏನಪ್ಪ ಅಂದ್ರೆ ವಿಷಯ ಈ ದೇಶದ ಜನಗಳಿಗೆ ಎದುರಿಗೆ ಇದ್ದುದು. ಇವತ್ತು ನಾವು ಬಹಳ ಗಂಭೀರವಾಗಿ ಸಂಘಟನೆ ಕಾರ್ಯಕರ್ತರು ಎಲ್ಲ ಹೆಂಗೆ ಲೀಡರ್ಸ್ಗಳು ಇರ್ತೀವಲ್ಲ, ಬಹಳ ಸೀರಿಯಸ್ ಆಗಿ ಚರ್ಚೆ ಮಾಡ್ಬೇಕಾಗ್ತದೆ. ಇಲ್ಲಿ ಕರ್ನಾಟಕದೊಳಗ ಟಿಪ್ಪು ಸುಲ್ತಾನರು ಎಷ್ಟು ದ್ವೇಷ, ಟಿಪ್ಪು ನೀವು ಎಷ್ಟೊಂದು ಉರ್ಕೊಂಡ್ಬಿಟ್ರಿ. ಬಾಬಾ BJP ಸರ್ಕಾರದಾಗ ಟಿಪ್ಪು ಸುಲ್ತಾನ್ಗೆ ಹ್ಯಾಂಗ ಬಿಂಬಿಸಿದ್ರಂದ್ರೆ ಟಿಪ್ಪು ಹಿಂದೂ ವಿರೋಧಿ, ಟಿಪ್ಪು ಧರ್ಮದ್ವೇಷಿ, ಟಿಪ್ಪು ದೇಶದ್ರೋಹಿ, ಟಿಪ್ಪು ಏನಪ್ಪ ಅಂದ್ರೆ ಕ್ರಿಶ್ಚಿಯನ್ ವಿರೋಧಿ, ಎಷ್ಟೆಲ್ಲ ಮಾಡ್ಕೊಂಡ್ಬಿಟ್ರಿ. ಟಿಪ್ಪು ಸುಲ್ತಾನ್ ಬಗ್ಗೆ ಎಂತೆಂಗೆ ಮಾತಾಡಿದ್ರಿ, ಏನೆಲ್ಲ ಮಾಡ್ಕೊಂಡ್ಬಿಟ್ರಿ. ಟಿಪ್ಪು ಸುಲ್ತಾನದೊಳಗೆ ಅವ್ರದ್ದು ದಿವಾನ್ರು ಯಾರಾಗಿದ್ರು? ಟಿಪ್ಪು ಸುಲ್ತಾನ್ ಒಬ್ಬ ಟಿಪ್ಪು ಸುಲ್ತಾನ್ ಅವ್ರು ರಾಜ ಆಗಿದ್ದ ಅಂತ ಟೈಮ್ನೊಳಗ ಟಿಪ್ಪು ಸುಲ್ತಾನ್ ಗೈಡ್ ಯಾವ ಮಾಡ್ತಿದ್ರು? ನೀವೇ ಇದ್ರಲ್ಲ ಬ್ರಾಹ್ಮಣರು. ಟಿಪ್ಪು ಸುಲ್ತಾನ್ ದಿವಾನ್ರು ಯಾರಾಗಿದ್ರಿ? ದಿವಾನ್ ಬ್ರಾಹ್ಮಣರು ನೀವು ಇದ್ದಿರಲ್ಲ. ಟಿಪ್ಪು ಸುಲ್ತಾನ್ ಪ್ರತಿಯೊಂದು ಹೇಳ್ತಾರೆ, ಸುಲ್ತಾನ್ ಐಸಾ ಕರ್ನಾ, ಸುಲ್ತಾನ್ ವೈಸಾ ಕರ್ನಾ, ಸುಲ್ತಾನ್ ಓ ತೋಡ್ನಾ, ಸುಲ್ತಾನ್ ವಾ ಅಟ್ಯಾಕ್ ಕರ್ನಾ. ಯಾರಿಗೆ ಗೊತ್ತಿಲ್ಲ ತಿಳ್ಕೊಂಡ್ಬಿಟ್ರಿ.
ಟಿಪ್ಪು ಸುಲ್ತಾನ್ ಬಗ್ಗೆ, ಟಿಪ್ಪು ಸುಲ್ತಾನ್ ವಿರುದ್ಧ ಏನಪ್ಪ ಅಂದ್ರೆ ಬ್ರಿಟಿಷರ್ ಚಮಚಾಗಿರಿ ಮಾಡೋನು ಯಾವನು? ಟಿಪ್ಪು ದ್ರೋಹಿ ಯಾವ ನೀವು? ನೀವೇ ಇದ್ರಲ್ಲ, ಅದೇ ಬ್ರಾಹ್ಮಣಗಳು ನೀವಿದ್ರಲ್ಲ, ಇದೇ ಹಿಂದೂಗಳು ನೀವಿದ್ದಿರಲ್ಲ. ಟಿಪ್ಪುನ ವಿರುದ್ಧ ಕುತಂತ್ರ ಮಾಡಿದವ್ರು ನೀವೇ ಇದ್ರಲ್ಲ ರಾಜಕೀಯ ಅಧಿಕಾರಕ್ಕಾಗಿ. ಟಿಪ್ಪು ಸುಲ್ತಾನ ಎಂದೂ ಕೂಡ ಮೈಸೂರು ರಾಜರ ವಿರುದ್ಧ ಆಗಿಲ್ಲ ಟಿಪ್ಪು ಸುಲ್ತಾನ್. ಟಿಪ್ಪು ಸುಲ್ತಾನರ ತಂದೆ ಹೈದರ್ ಅಲಿ ಕೂಡ ಯಾವಾಗಲೂ ಕೂಡ ತಮಗೆ ನೌಕರಿ ಕೊಟ್ಟಂತ ಮೈಸೂರಿನ ದೊರೆಗಳ ವಿರುದ್ಧ ಎಂದೂ ಆಗಿಲ್ಲ. ಮೈಸೂರಿನ ದೊರೆಗಳ ಸಂಬಂಧಿಕರು ಆ ಮೈಸೂರು ರಾಜ್ಯದ ವಿರುದ್ಧ ಕುತಂತ್ರ ನಡೆಸುತ್ತಿರುವಂತ ಸಂದರ್ಭದೊಳಗ ಅಲ್ಲಿನ ರಾಜ್ಯ ಹೈದರ್ ಅಲಿಗೆ ಏನಪ್ಪ ಅಂದ್ರೆ ಜವಾಬ್ದಾರಿ ಕೊಡ್ತಾನೆ, ಮಿಲಿಟರಿ ಕಮಾಂಡೆಂಟ್ ಮಾಡ್ಬಿಡ್ತಾರೆ ಟಿಪ್ಪು ಹೈದರ್ ಅಲಿ ಆಪಿ ಅಪ್ನ ದೇಶ ರಕ್ಷಾ ಕರೋ ಅಂತ ಹೇಳಿ ಹೈದರ್ ಅಲಿಗೆ ಮೈಸೂರು ಸಂಸ್ಥಾನದ ದೊರೆಗಳೇ ಪವರ್ ಕೊಟ್ಟ ನಂತರ ಈ ಹೈದರ್ ಅಲಿ ಬಂದ ನಂತರ ಯಾವ ಕುತಂತ್ರಗಿರಿ ಮಾಡ್ತಿದ್ನು, ಯಾವ ಮಗ ಮೈಸೂರು ರಾಜ್ಯದ ವಿರುದ್ಧ ಅವ್ರ ಒಳಗೆ ಇಂಟರ್ನಲ್ ಕೈದು ಮಾಡ್ತಿದ್ನು, ಅವರಿಗೆಲ್ಲ ಮಟ್ಟ ಹಾಕೋದು ಕೆಲಸ ಹೈದರ್ ಅಲಿ ಮಾಡಿದ್ರಂದ್ರ ಈ ಮಕ್ಕಳು ಏನಪ್ಪ ಅಂದ್ರೆ ಹೈದರ್ ಅಲಿ ಏನಪ್ಪ ಅಂದ್ರೆ ಹಿಂದೂ ವಿರೋಧಿಗಳು, ಹಿಂದೂ ವಿರೋಧಿಗಳು ಅಂತ ಅದೆಲ್ಲ ಧರ್ಮದ.